ಜಯಂತಿಯನ್ನು ಭಕ್ತಿ ಸಂಭ್ರಮದಿಂದ ಆಚರಣೆ ಮಾಡಿ ನಮ್ಮ ಶಿಸ್ತು, ನಮ್ಮ ಭಕ್ತಿ, ನಮ್ಮ ಶ್ರದ್ಧೆಯನ್ನು ನಾವು ವ್ಯಕ್ತಪಡಿಸಬೇಕು ಮತ್ತು ಸಮಾಜಕ್ಕೆ ತೋರಿಸಬೇಕು. ಗುರು ಬಸವಣ್ಣವರ ಜಯಂತಿ ಇವತ್ತು ಅನ್ನೋದನ್ನು ನಾವು ಎಲ್ಲರಿಗೂ ಕೂಡ ತೋರಿಸಬೇಕು. ನಾವು ಸಿಖ್ ಧರ್ಮದ ಉದಾಹರಣೆ ನೋಡಿದ್ರೆ ಗುರುನಾನಕರ ಜಯಂತಿ ದಿವಸ ನಾನು ದೆಹಲಿಯಲ್ಲಿ 10 ವರ್ಷ ಇದ್ದಾಗ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ. ಇಡೀ ದೆಹಲಿಯಲ್ಲಿ ಯಾರೂ ಕೂಡ ಮನೆಯಲ್ಲಿ ಅಡುಗೆ ಮಾಡಲ್ಲ, ಅವರಿಗೆಲ್ಲ ಗುರುದ್ವಾರದ ವತಿಯಿಂದ ಸಿಖ್ ಧರ್ಮ ಬಾಂಧವರು ಥರಥರದ ಒಂದು ಅಡುಗೆಗಳನ್ನು ದಾಸೋಹ ಮಾಡ್ತಕ್ಕಂಥದ್ದು. ಒಂದೊಂದು ಓಣಿ ಓಣಿಗಳಲ್ಲಿ, ವಾರ್ಡ್ಗಳಲ್ಲಿ ಕೂಡ ಟೆಂಟ್ ಹಾಕಿ ದಾಸೋಹ ಮಾಡ್ತಾರೆ. ಪ್ರಕಾಶ್ ಉತ್ಸವ ಅಂತ ಆಚರಣೆ ಮಾಡ್ತಾರೆ. ಗುರುನಾನಕರ ಜಯಂತಿ ನಿಮಿತ್ತ ಇಡೀ ದೆಹಲಿ ಅಷ್ಟೇ ಅಲ್ಲ, ಎಲ್ಲ ಮಹಾನಗರಗಳಲ್ಲಿ, ಇವನ್ ಈಗ ಬೀದರ್ ಗುರುದ್ವಾರದ ವತಿಯಿಂದ ಕೂಡ ಎಲ್ಲ ಕಡೆಯಲ್ಲಿ ದಾಸೋಹಗಳನ್ನು ಮಾಡ್ತಾರೆ. ಗುರು ಬಸವ ಜಯಂತಿ ದಿವಸ ತಮಗೆ ಸಾಧ್ಯ ಆದಷ್ಟು ತಮ್ಮ ತಮ್ಮ ಮನೆಗಳ ಮುಂದೆ ಟೆಂಟ್ ಹಾಕಿ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂತಹ, ದಾಸೋಹ ಮಾಡ್ತಕ್ಕಂತಹ ಪದ್ಧತಿಯನ್ನು ಬೆಳೆಸ್ಕೋಬೇಕು. ಗುರು ಬಸವಣ್ಣನವರು ಕುವೆಂಪು ಅವರು ಹೇಳುವ ಹಾಗೆ ಅಂತಹ ಒಂದು ಅಜ್ಞಾನ, ಅಂಧಕಾರ, ಕರ್ಮಕಾಂಡ ಇವುಗಳ ಒಂದು ಜಾತೀಯತೆ, ಅಸ್ಪೃಶ್ಯತೆ ಕತ್ತಲೆ ಇದ್ದಾಗ, ಆವರಿಸಿದ್ದಾಗ ಆಕಾಶ ದೀಪವಾಗಿ ಸೂರ್ಯ ಚಂದ್ರರಂತೆ ಜಗತ್ತಿಗೆ ಅವತರಿಸಿ ಬಂದಂಥವರು. ಅಂತಹ ಮಹಾಗುರುವಿನ ಅನುಯಾಯಿಗಳು, ಭಕ್ತರು ನಾವು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡೋಣ. ಇನ್ನೊಂದು ಮಾತನ್ನು ತಾವೆಲ್ಲರೂ ಕೂಡ ನೆನಪಿನಲ್ಲಿಡಬೇಕು. ಕೆಲವರು ಅವತ್ತಿನ ದಿವಸ ರೇಣುಕಾಚಾರ್ಯ ಫೋಟೋ ಇಡಬೇಕು, ಮತ್ತು ಬೇರೆ ಬೇರೆ ಫೋಟೋಗಳನ್ನು ಶರಣರದ್ದು ಇಡಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಶರಣರ ಫೋಟೋ ಇಡಲಿಕ್ಕೆ ತಪ್ಪೇನಿಲ್ಲ, ಆದರೆ ಆಯಾ ಶರಣರು ಅವತ್ತು ಯಾವತ್ತು ಹುಟ್ಟಿದ್ದಾರೆ, ಅವ್ರ ಜನ್ಮದಿನ ಯಾವತ್ತಿದೆ, ಅವತ್ತಿನ ದಿವಸ ನಾವು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡೋಣ. ಮತ್ತು ಗುರು ಬಸವಣ್ಣನವರ ಜಯಂತಿ ಇರೋದ್ರಿಂದ ಪ್ರಧಾನವಾಗಿ ಗುರು ಬಸವಣ್ಣವರು ಬಂದರೆ ಎಲ್ಲ 770 ಅಮರ ಗಣಗಳು ಬರ್ತಾರೆ. ಮಹಾಗುರು ಬಸವಣ್ಣನವರು ಹುಟ್ಟಿರ್ತಕ್ಕಂಥ ದಿನ ಅಕ್ಷಯ ತೃತೀಯ. ಅದಕ್ಕಾಗಿ ಗುರು ಬಸವಣ್ಣನವರ ಭಾವಚಿತ್ರವನ್ನು ಪ್ರಧಾನವಾಗಿ ಇಟ್ಟು ನಾವೆಲ್ಲರೂ ಕೂಡ ಪೂಜೆ ಪ್ರಾರ್ಥನೆ ಮಾಡಬೇಕು ಮತ್ತು ಮೆರವಣಿಗೆ ಪಥಸಂಚಲನ ಕೂಡ ಭಾಗವಹಿಸಬೇಕು. ಈ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯ ಅಂದರೆ ಲಿಂಗೋದ್ಭವರು ಅಂತ ಹೇಳ್ತಾರೆ, 3600 ವರ್ಷ ಹುಟ್ಟಿದವರು ಅಂತ ಹೇಳ್ತಾರೆ. ಆ ಒಂದು ಕಲ್ಪಿತ ಒಂದು ಕಥೆಗಳನ್ನು ಕಟ್ಟಿ ರೇಣುಕಾಚಾರ್ಯನ ಸೃಷ್ಟಿ ಮಾಡಿದ್ದಾರೆ. ಆ ರೇಣುಕಾಚಾರ್ಯರ ಭಾವಚಿತ್ರ ಇಡುವಂಥ ಅವಶ್ಯಕತೆ ಇಲ್ಲ. ಯಾರು ಬಸವ ಭಕ್ತರು, ಲಿಂಗಾಯತ ಬಾಂಧವರು ಗುರು ಬಸವಣ್ಣನವರ ಜೊತೆಯಲ್ಲಿ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯರ ಭಾವಚಿತ್ರ ಇಡಬಾರ್ದು. ಅದು ನಾವು ಗುರು ಬಸವಣ್ಣವರಿಗೆ ಮಾಡ್ತಕ್ಕಂಥ ಒಂದು ಅವಮಾನ. ಅದಕ್ಕಾಗಿ ಗುರು ಬಸವಣ್ಣನವರ ಜಯಂತಿ ದಿವಸ ಕೇವಲ ಗುರು ಬಸವಣ್ಣವರ ಭಾವಚಿತ್ರವನ್ನೇ ಇಟ್ಟುಕೊಂಡು ನಾವು ಮೆರವಣಿಗೆ ಮಾಡಬೇಕು ಮತ್ತು ಪೂಜೆ ಮಾಡಬೇಕು. ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯರಿಗೂ ಮತ್ತು ಲಿಂಗಾಯತ ಬಾಂಧವರಿಗೂ ಯಾವ ಬಾದರಾಯನ ಸಂಬಂಧವೂ ಕೂಡ ಇಲ್ಲ. ಯಾರು ಏನೇ ಹೇಳಿದರೂ ಕೂಡ ನಾವು ಕೇವಲ ಗುರು ಬಸವಣ್ಣನವರ ಭಾವಚಿತ್ರವನ್ನು ಇಟ್ಟುಕೊಂಡು ಧರ್ಮಗುರು ಬಸವಣ್ಣನವರ ಜಯಂತಿ ಮಹೋತ್ಸವವನ್ನು ಆಚರಿಸೋಣ. ಯಾಕೆಂತಂದರೆ ಲಿಂಗಾಯತ ಒಂದು ಸ್ವತಂತ್ರವಾದಂಥ ಧರ್ಮ. ಈ ಲಿಂಗಾಯತ ಧರ್ಮವನ್ನು ಕೊಟ್ಟಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರು, ಆ ಗುರು ಬಸವಣ್ಣನವರು ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಯ್ಯ ಅಂಥೇಳಿ ಎಲ್ಲರನ್ನೂ ಕೂಡ ಅಪ್ಪಿಕೊಂಡು ಒಪ್ಪಿಕೊಂಡು ಅವರನ್ನು ಅರಿವಿನ ಮಹಾಂತರನ್ನಾಗಿ ಮಾಡಿರ್ತಕ್ಕಂತಹ ಮಹಾಪ್ರವಾದಿ ಗುರು ಬಸವಣ್ಣನವರು. Legend what may be say about Lord Basava, but fact is fully clear that he is the first free thinker of India and he can called Martin Luther of India ಅಂಥೇಳಿ ಆರ್ಥರ್ ಮೈಲ್ಸ್ ಅವರು ಹೇಳ್ತಾರೆ. ಅಂದರೆ ಈ ಭಾರತದ ಸ್ವತಂತ್ರ ವಿಚಾರವಾದಿ, ಪ್ರಥಮ ಸ್ವತಂತ್ರ ವಿಚಾರವಾದಿ ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣನವರು. ಮಾರ್ಟಿನ್ ಲೂಥರ್ ಯಾವ ರೀತಿಯಾಗಿ ಕ್ರಾಂತಿಯನ್ನು ಮಾಡಿರ್ತಾರೋ ಆ ರೀತಿ ಭಾರತದಲ್ಲಿ ಮಹಾಕ್ರಾಂತಿಯನ್ನು ಮಾಡಿರ್ತಕ್ಕಂಥವರು ವಿಶ್ವಗುರು ಬಸವಣ್ಣನವರು ಅಂಥೇಳಿ ವಿದೇಶಿ ತತ್ವಜ್ಞಾನಿ ಆರ್ಥರ್ ಮೈಲ್ಸ್ ಅವರು ಹೇಳ್ತಾರೆ. ಇದಕ್ಕಿಂತ ಬೇರೆ ಇನ್ನೇನು ಬೇಕು? ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಜಗತ್ತಿನ ಮೊಟ್ಟ ಮೊದಲ ಪ್ರವಾದಿ ಮತ್ತು ಪ್ರಜಾಪ್ರಭುತ್ವದ ಸಂಸ್ಥಾಪಕರು ಗುರು ಬಸವಣ್ಣವರು. ಅದು ಅನುಭವ ಮಂಟಪದ ಮೂಲಕ ಜಗತ್ತಿಗೆ ಲೋಕಶಾಹಿಯನ್ನು, ಪ್ರಜಾಪ್ರಭುತ್ವವನ್ನು ಕೊಟ್ಟಿರ್ತಕ್ಕಂಥ ಗುರು ಬಸವಣ್ಣನವರು. ಇದು ಹೆಮ್ಮೆಯ ವಿಷಯ. ಇವತ್ತು ಭಾರತದ ಪಾರ್ಲಿಮೆಂಟಲ್ಲಿ ಮತ್ತು ಬೇರೆ ಬೇರೆ ವಿಧಾನಸಭೆಗಳಲ್ಲಿ ಕೂಡ ಗ್ರಾಮ ಪಂಚಾಯತ್ವರೆಗೂ, ಪಾರ್ಲಿಮೆಂಟ್ದಿಂದ ಗ್ರಾಮ ಪಂಚಾಯತ್ವರೆಗೂ ಎಲ್ಲೆಲ್ಲೂ ಕೂಡ ಬಸವ ಜಯಂತಿ ಆಚರಣೆ ಮಾಡ್ತಾ ಇರೋದು ಈ ಸಂಭ್ರಮ ನೋಡಿ ನಮಗೆ ಆನಂದ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಗುರು ಬಸವಣ್ಣನವರ ಜಯಂತಿ ಮಹೋತ್ಸವವನ್ನು ಆಚರಿಸೋಣ. ಶರಣ ಬಂಧುಗಳೇ, ಇನ್ನೊಂದು ವಿಶೇಷವಾದಂತಹ ಒಂದು ಪ್ರಕಟಣೆ. ನಾವು 2022ನೇ ಇಸ್ವಿಯಲ್ಲಿ ನೇಪಾಳದ ಕಾಠ್ಮಂಡು ವೀರ್ಗಂಜ್ದಲ್ಲಿ ನಾವು ಅಂತಾರಾಷ್ಟ್ರೀಯ ಪ್ರಥಮ ಬಸವ ತತ್ವ ಸಮ್ಮೇಳನ ಮಾಡಿದೆವು. 2023ರಲ್ಲಿ ನೇಪಾಳ ಆದ ನಂತರ ಶ್ರೀಲಂಕಾ ಮತ್ತು ಭೂತಾನ್ನಲ್ಲಿ 2 ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಮಾಡಿದ್ದೀವಿ. 2024ರಲ್ಲಿ ದಕ್ಷಿಣ ಆಫ್ರಿಕಾ ದೇಶದಲ್ಲಿ ನಾವು ಗುರು ಬಸವಣ್ಣನವರ ತತ್ವ ಪ್ರಚಾರ ಮಾಡೋ ಸಲುವಾಗಿ ಬಸವ ತತ್ವ ಸಮ್ಮೇಳನ, ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಮಹಾತ್ಮ ಗಾಂಧೀಜಿಯವರ ಮೊಮ್ಮಗಳು ಈಲಾ ಗಾಂಧಿಯವರ ನೇತೃತ್ವದಲ್ಲಿ ನಾವು ದಕ್ಷಿಣ ಆಫ್ರಿಕಾದಲ್ಲಿ ಮಾಡಿದ್ದೀವಿ. ಈಗ ನಾಳೆ ಇದೇ ಮೇ ತಿಂಗಳ 11ನೇ ತಾರೀಕು ನಾವು ದ್ವೀಪವಾಗಿರ್ತಕ್ಕಂತಹ ಐಲ್ಯಾಂಡ್ ಕಂಟ್ರಿ ಅಂದರೆ ಮಾರಿಷಸ್ ದೇಶದಲ್ಲಿ ಪೋರ್ಟ್ ಲೂಯಿಸ್ ಅನ್ನುವಂಥ ಮಹಾನಗರದಲ್ಲಿ, ರಾಜಧಾನಿ ಮಾರಿಷಸ್ ರಾಜಧಾನಿಯಲ್ಲಿ ಗುರುಬಸವ ಜಯಂತಿಯನ್ನು ನಾವು ಚನ್ನಬಸವೇಶ್ವರ ಜ್ಞಾನಪೀಠ ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ ಮತ್ತು ಗುರುಬಸವ ಫೌಂಡೇಶನ್ನು, ಲಿಂಗಾಯತ ಧರ್ಮ ಮಹಾಸಭಾ ಎಲ್ಲ ಸಂಘಟನೆಗಳ ವತಿಯಿಂದ ನಾವು ಮೇ 11ನೇ ತಾರೀಕು, ಇದೇ ನಾಳೆ ಬರ್ತಕ್ಕಂಥ ಮೇ 11ನೇ ತಾರೀಕು ನಾವು ಮಾರಿಷಸ್ ದೇಶದಲ್ಲಿ ಬಸವ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬರ್ತಕ್ಕಂಥವ್ರಿಗೆ ಇನ್ನೂ 2 ದಿವಸ ಸಮಯ ಇದೆ, ಕಾಲಾವಕಾಶ ಇದೆ. ತಾವೆಲ್ಲರೂ ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು. ಈ ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ನೂ ಕೂಡ ನಿಮಗೆ ಬರಲಿಕ್ಕೆ ಅವಕಾಶ ಇದೆ. 7 ದಿವಸಗಳ ಒಂದು ಕಾರ್ಯಕ್ರಮ. ನಾವು ಹೈದರಾಬಾದ್, ಮುಂಬೈ ಮೂಲಕವಾಗಿ ಮಾರಿಷಸ್ಗೆ ಹೋಗ್ತೀವಿ. ಫ್ಲೈಟ್ ಟಿಕೆಟ್ಗಳನ್ನು 2 ದಿವಸದಲ್ಲಿ ಮಾಡಿಸೋದಿದೆ. ಇನ್ನೂ ಯಾರು ಬರ್ತಕ್ಕಂಥವ್ರು ತಮ್ಮ ಹೆಸರುಗಳನ್ನು ಕೊಡಬೇಕು ಅಂಥೇಳಿ ಸೂಚಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಸವ ಜಯಂತಿಯ, ವಿಶ್ವಗುರು ಬಸವಣ್ಣನವರ 892ನೆಯ ಜಯಂತಿ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶರಣು ಶರಣಾರ್ಥಿ.